Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ನಮ್ಮ ಪೊಲೀಸರು ರಾಜ್ಯದಲ್ಲಿ ಅವರು ಇರ್ತಕ್ಕಂಥದ್ದು ನಮಗೆ ಎಲ್ಲಿಲ್ಲದ ಸಂತೋಷ ತಂದಿದೆ. ಹಾಗೆ ನಮ್ಮ ಗುರುಪೀಠದಿಂದ ಆಶೀರ್ವಾದವನ್ನು ತಗೊಂಡಂತ 32 ಜನ ಮಕ್ಕಳು ನಮ್ಮ ಕರ್ನಾಟಕ ರಾಜ್ಯದಲ್ಲೇ 9ನೇ ಕ್ಲಾಸು, 10ನೇ ಕ್ಲಾಸು, PUCಗೆ ಬರೋದ್ರೊಳಗಡೆ ರಾಷ್ಟ್ರಪತಿ ಪದಕವನ್ನ ಸಾಧನೆ ಮಾಡ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ಇಲ್ಲೂ ಕೂಡ ಗುಬ್ಬಿ ತಾಲೂಕಲ್ಲಿ ನಮಗೆ IAS ಗ್ರೇಡಲ್ಲಿ, IPS ಗ್ರೇಡಲ್ಲಿ, KAS ಗ್ರೇಡಲ್ಲಿ ಎಲ್ಲ ಕಡೆಯಿಂದಲೂ ಕೂಡ ಬರ್ತಕ್ಕಂಥ ಹಳ್ಳಿ ಮಕ್ಕಳಿಗೆ ಪ್ರತಿಭೆಗಳನ್ನ ನಾವು ಗುರುತಿಸಿ ಈ ವಿವಿಧ ವೇದಿಕೆಗಳಲ್ಲಿ ಗೌರವಿಸೋದ್ರ ಜೊತೆಗೆ, ಪ್ರೋತ್ಸಾಹಿಸೋದ್ರ ಜೊತೆಗೆ ಪ್ರಾಮಾಣಿಕವಾದಂತಹ ಪ್ರಯತ್ನ ಮಾಡುವಂತಾಗಿ ನಮ್ಮ ಎಲ್ಲ ಆಶೀರ್ವಾದ ಇರುತ್ತೆ. ಸಾಧನೆಗಾಗಿ ಸಾಮಾಜಿಕವಾಗಿ ಮತ್ತು ಆಮೇಲೆ ಯಾವುದೇ ರೀತಿಯಾದಂತಹ ಅಡ್ಡಿ ತೊಡಕು ಬಂದ್ರೆ ನಮ್ಮ ಅಧ್ಯಕ್ಷ ವೀರಣ್ಣವರನ್ನ ಗಮನಕ್ಕೆ ತರೋದ್ರ ಮೂಲಕ, ನಮ್ಮ ರಾಜ್ಯ ಸದಸ್ಯರಿಗೆ ಗಮನಕ್ಕೆ ತರೋದ್ರ ಮೂಲಕ, ನಮ್ಮ ಗುರುಪೀಠಕ್ಕೆ ಗಮನಕ್ಕೆ ತರೋದ್ರ ಮೂಲಕ ಎಲ್ಲ ಸಮಸ್ಯೆಗಳಿಂದ ಹೊರಬಂದು ಬಾಬಾ ಸಾಹೇಬರ ರೀತಿಯಲ್ಲಿ ಭಗವಾನ್ 10,000 ಜನ ಇದ್ರೆ ಹೆಚ್ಚಿನ ಮಾತಾಗೋಯ್ತು. ಹಾಗೆ ನಮ್ಮ ಗೌಡ ಸಮುದಾಯಕ್ಕೂ ಕೂಡ ಇತ್ತೀಚೆಗೆ ಅದೇ ಸಂಪ್ರದಾಯದಲ್ಲಿ ಕಾನೂನಾತ್ಮಕವಾದಂತಹ ಚುನಾವಣೆಗಳನ್ನ ಮಾಡಿಕೊಂಡು ಬಂದಿರತಕ್ಕಂಥ ಸಾಲಲ್ಲಿ ನಮ್ಮ ರಾಜ್ಯ ಚುನಾವಣೆಯನ್ನ ಯಾವ್ದಾದ್ರು ಒಂದು ಸಂಘ ಸಂಸ್ಥೆ ಮಾಡಿದೆ ಅಂದ್ರೆ ಅದು ಛಲವಾದಿ ಮಹಾಸಭಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಅಂತ ಛಲವಾದಿ ಮಹಾಸಭಾದ ಕಾನೂನಾತ್ಮಕವಾದಂತಹ ಸುಪ್ರೀಂ ಕೋರ್ಟಿನ ಆದೇಶದ ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ನಡೆದು ಪ್ರಪ್ರಥಮ ಅಧ್ಯಕ್ಷರು ಯಾರಾಗಿದ್ರು ಅಂತಂದ್ರೆ ಅದು ನಮ್ಮ ದಿವಂಗತ ಕೆ ಶಿವರಾಮ್ ಅವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಅಂತ
ನಾವು ಕೇಳ್ಕೊಳ್ಳೋದು ಒಂದೇ, ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು. ಕೆ ಶಿವರಾಮ್ ಅವರು ಒಂದು ಛಲವಾದಿ ಮಹಾಸಭಾ ಅನ್ನೋ ಒಂದು ಸಂಘಟನೆಯನ್ನ ಕಟ್ತಾರೆ. ಆ ಸಂಘಟನೆಯ ಉದ್ದೇಶ ಆ ನನ್ನ ಜನಗಳಿಗೆ, ನನ್ನ ಛಲವಾದಿ ಬಂಧುಗಳಿಗೆ ಏನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನು ಎಲ್ಲ ಸರ್ಕಾರದಿಂದ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಸೌಲಭ್ಯಗಳು ಸಿಗಬೇಕು ಅನ್ನೋ ಒಂದು ಮಹದಾಸೆಯಿಂದ ಒಂದು ಸಂಘಟನೆಯನ್ನ ಕಟ್ತಾರೆ. ಆ ಸಂಘಟನೆಯನ್ನ ಕಟ್ಟಿದ ಉದ್ದೇಶನೇ ಅದು. ಇದು ಒಂದೇ, ನಮ್ಮ ಸಮುದಾಯದ ಜನ ಎಲ್ಲ ಒಗ್ಗಟ್ಟಾಗಿರ್ಬೇಕು, ಎಲ್ಲ ಒಗ್ಗಟ್ಟಿನಿಂದ ಇರಬೇಕು ಅಂತ ತುಂಬಾ ಆಸೆ ಪಡ್ತಾ ಇದ್ರು. ಇದನ್ನೆಲ್ಲ ನಾನು ನೋಡುವಾಗ ನನಗೆ ಒಂದು ಪ್ರಶ್ನೆ ಮೂಡೋದು ಯಾವಾಗ ಬಂಧುಗಳೇ, ಭಗವಂತ ಅವರನ್ನ ನಮ್ಮ ಒಟ್ಟಿಗೆ ಕಾಲ ಉಳಿಸ್ಕೊಳ್ಬೇಕಾಗಿತ್ತು ಅಂತ ಭಗವಂತನಲ್ಲಿ ನಾನು ಸದಾ ಕೇಳ್ಕೊತಾ ಇದ್ದೀನಿ. ಕೆಲಸ ಮಾಡಿದ್ರು, ನಮ್ಮ ಮಕ್ಕಳನ್ನ ಶಿಕ್ಷಣವಂತರಾಗಿ ಮಾಡಿ, ನಿಮ್ಮ ಮಕ್ಕಳು ಎಲ್ಲರೂ ಶಿಕ್ಷಣವಂತರಾಗಬೇಕು ಅಂತ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು. ಹಾಗಾಗಿ ಈ ದಿನ SSLC exam ನಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡು ಈ ಜಿಲ್ಲೆಗೆ ಹೆಮ್ಮೆ ತರುವಂತ ಕೆಲಸವನ್ನು ಮಾಡಿರೋ ಮಕ್ಕಳಿಗೆ ನಾನು ಅಭಿನಂದಿಸ್ತೀನಿ. ಅವರ ತಂದೆ ತಾಯಿಗಳು, ನಾನು ಅವರ ಪಾತ್ರ, ಆ ತಂದೆ ತಾಯಿಗಳ ಪಾತ್ರ ಇಲ್ಲಿ ತುಂಬಾ ಮುಖ್ಯವಾಗುತ್ತೆ. ಅವರ ಪ್ರೋತ್ಸಾಹ, ಅವರ ಗೌರವದಿಂದ ಆ ಮಕ್ಕಳು ಇವತ್ತು ಇಷ್ಟು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ. ಅವರ ಮುಂದಿನ ವಿದ್ಯಾರ್ಥಿ ಜೀವನ ತುಂಬಾ ಚೆನ್ನಾಗಿರಲಿ, ಅವರು ಏನಾದರೂ ಒಂದು ಗುರಿಯನ್ನ ಇಟ್ಕೊಂಡು ಒಂದು ದೊಡ್ಡ ಸಾಧನೆಯನ್ನ ಮಾಡಲಿ ಅಂತ ನಾನು ಆಶಿಸ್ತೀನಿ. ನಾವು ದಿನ ಸ್ಮರಣೆ ಮಾಡುವಂತ ವ್ಯಕ್ತಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ನನಸು ಏನಿತ್ತು? ನನ್ನ ಜನ ಸದಾಕಾಲ ಒಗ್ಗಟ್ಟಿನಿಂದ ಇರಬೇಕು, ಸ್ವಾಭಿಮಾನದ ಬದುಕನ್ನ ಬದುಕಬೇಕು, ಛಲವಂತರಾಗಿರ್ಬೇಕು, ಎಲ್ಲ ಕ್ಷೇತ್ರಗಳಲ್ಲೂ ಅವರು ಮುಂದೆ ಬರಬೇಕು ಅಂತ ಆಸೆ ಪಡ್ತಾರೆ. ಅದೇ ತರ ನಮ್ಮ ಯಜಮಾನರು ಕೆ ಶಿವರಾಮ್ ಅವರು ನನ್ನ ಜನ ಎಲ್ಲ ಕ್ಷೇತ್ರದಲ್ಲೂ ಇರ್ಬೇಕು ಅಂತ ಆಸೆ ಪಡ್ತಾರೆ. ಹಾಗಾಗಿ ಅವರು ಎಷ್ಟೇ ಬಡತನ ಇದ್ರೂ ಕಷ್ಟಪಟ್ಟು ಓದಿ IAS ಅಧಿಕಾರಿ ಆದರು. ಅವರ ಇದೆ ಅನ್ನೋದನ್ನ ತಿಳಿದು ನಾನು ತುಂಬಾ ಸಂತೋಷ ಪಡ್ತಾ ಇದ್ದೇನೆ. ನಮ್ಮ ಯಜಮಾನರು ಕೆ ಶಿವರಾಮ್ ಅವರು ಏನು ಅವರ ಜೀವಿತಾವಧಿಯಲ್ಲಿ ಏನು ಅವರು ಆಸೆ ಪಟ್ಟಿದ್ರು, ಏನು ಕನಸುಗಳನ್ನ ಕಟ್ಟಿದ್ರು, ಅದೆಲ್ಲ ಇಲ್ಲಿ ಇವತ್ತು ನನ್ನ ಕಣ್ಮುಂದೆ ಬರ್ತಾ ಇದೆ. ನೀವೆಲ್ಲ ಇಷ್ಟೊಂದು ಒಗ್ಗಟ್ಟಿನಿಂದ ಇವತ್ತು ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ. ಅವರ ಕೈಲಾದ ಸಹಾಯವನ್ನು ಸರ್ಕಾರದಿಂದ ಜನಕ್ಕೆ ಏನೆಲ್ಲ ಸೌಲಭ್ಯಗಳಾಗಬೇಕು, ಏನೆಲ್ಲ ಕೆಲಸ ಕಾರ್ಯಗಳಾಗಬೇಕು, ಎಲ್ಲವನ್ನು ಶಕ್ತಿ ಮೀರಿ ಮಾಡುವುದು. ಇಡೀ ರಾಜ್ಯಾದ್ಯಂತ ಅವರನ್ನು ಅಭಿಮಾನಿಸಿ, ಗೌರವಿಸಿ, ಪ್ರೀತಿಯಿಂದ ಗೌರವಿಸಿದ ಅಭಿಮಾನಿಗಳು ರಾಜ್ಯಾದ್ಯಂತ ಇದ್ದಾರೆ. ಈ ದಿನ SSLC ಎಕ್ಸಾಮ್ನಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿರೋ ಮಕ್ಕಳಿಗೆ ಇವತ್ತು ನೀವು ಪುರಸ್ಕಾರ, ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೀರಾ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ. ಕೋಚಿಂಗ್ ಸೆಂಟರ್ ಆಗಬೇಕು, ಅಲ್ಲಿ ಎಲ್ಲ ಮಕ್ಕಳುಗಳು ಓದಿ ಮುಂದೆ ಬರಬೇಕು ಅನ್ನೋ ಆಸೆನ ಇಟ್ಕೊಂಡು.
ಹಾಗಾಗಿ ಅವರ ಕನಸುಗಳನ್ನ ನಿಮ್ಮೊಟ್ಟಿಗೆ ನಾನು ಮುಂದುವರಿಸ್ಕೊಂಡು ಹೋಗ್ಬೇಕು, ಅವರ ಕನಸುಗಳನ್ನ ನನಸು ಮಾಡಬೇಕು ಅಂತ ನಿಮ್ಮಲ್ಲೆಲ್ಲರೂ ನನ್ನ ಜೊತೆ ನೀವೆಲ್ಲ ಶಕ್ತಿಯಾಗಿ ನಿಲ್ಬೇಕು ಅಂತ ತಮ್ಮಲ್ಲೆಲ್ಲರೂ ನಾನು ಕೇಳ್ಕೊಳ್ತೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.